ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಗೋಂದಾವಲೇಕರ್ Maharaj ಅವರ ಪ್ರವಚನದ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚದಲ್ಲಿಯ ಆಸಕ್ತಿಯು ಹೇಗೆ ಕಡಿಮೆಯಾಗುತ್ತದೆ? ಇಂದು ನಮ್ಮ ಸ್ಥಿತಿಯು ಹೇಗೆ ಆಗಿದೆ ಅಂದರೆ, ನಮಗೆ ಪ್ರಪಂಚವನ್ನು ಬಿಡಲು ಆಗುವುದಿಲ್ಲ ಹಾಗೂ ಭಗವಂತನ ಪ್ರೇಮವು ಬೇಕೆನಿಸುತ್ತದೆ. ಅಂದರೆ ಈ ಪ್ರಪಂಚದ ಮೇಲಿನ ಪ್ರೇಮವನ್ನು ಕಡಿಮೆ ಮಾಡದೆ ನಾವು ಪರಮಾತ್ಮನನ್ನು ಹೊಂದ ಬಯಸುತ್ತೇವೆ. ನಿಜವಾಗಿಯೂ ಪ್ರಪಂಚದಲ್ಲಿಯ ನಮ್ಮ ಈ ಪ್ರೇಮವು ವ್ಯಭಿಚಾರಿಯಾಗಿರುತ್ತದೆ. ಪ್ರೇಮವು ಎಂತಹ ವಸ್ತು ಎಂದರೆ ಅದನ್ನು ಒಂದೇ ಕಡೆಗೆ ಇಡಲು ಬರುತ್ತದೆ. ಒಂದು ಓರೆಯಲ್ಲಿ ಎರಡು ಖಡ್ಗಗಳನ್ನು ಇಡಲು ಬರುವುದಿಲ್ಲ. ಅದರಂತೆ ನಮ್ಮ ಪ್ರೇಮವನ್ನು ನಾವು ಎರಡು ಕಡೆಗೆ ಇಡಲು ಶಕ್ಯವಿಲ್ಲ. ನಮ್ಮ ನಿಜವಾದ ಸುಖವು ಕೇವಲ ನಮ್ಮ ಹತ್ತಿರವೇ ಇರುತ್ತದೆ. ಅದನ್ನು ಪಡೆಯುವುದಕ್ಕಾಗಿ ನಾವು ಪ್ರಪಂಚವನ್ನು ಬಿಡಲೇಬೇಕೆಂದೇನೂ ಇಲ್ಲ. ಆದರೆ ಪ್ರಪಂಚದಲ್ಲಿರುವ ನಮ್ಮ ಆಸಕ್ತಿಯು ಮಾತ್ರ ಇಲ್ಲದಂತಾಗಬೇಕು. ಮನೆ ಮಠವನ್ನು ಬಿಟ್ಟು ಹೋಗಬೇಕೆಂದಲ್ಲ, ಆಸಕ್ತಿ ಕಡಿಮೆಯಾದರೆ ಸಾಕು. ಶಾಸ್ತ್ರದಲ್ಲಿಯೂ ಕೂಡ ಇದನ್ನೇ ಹೇಳಿರುತ್ತದೆ. ಶಾಸ್ತ್ರಗಳು ಅನುಭವದಿಂದಲೇ ನಿರ್ಮಾಣವಾಗಿರುತ್ತವೆ. ನಾವು ನಮ್ಮ ಅನುಭವವನ್ನು ಶಾಸ್ತ್ರದ ಜೊತೆಗೆ ಹೋಲಿಸಿ ನೋಡುವುದಿಲ್ಲ. ಪ್ರಪಂಚದ ನಿಜವಾದ ಮೌಲ್ಯವು ನಮಗೆ ತಿಳಿಯದ ಹೊರತು ಅದರ ವಿಷಯದಲ್ಲಿ ಉಂಟಾಗುವ ನಮ್ಮ ಆಸಕ್ತಿ ಕಡಿಮೆಯಾಗುವುದಿಲ್ಲ. ಪ್ರಪಂಚದಲ್ಲಿ ಸುಖವಿಲ್ಲವೆಂಬ ಅನುಭವ ಬಂದರೂ ಅದು ಕೂಡ ನಮಗೆ ಅದರ ಆಸ ಆದರೂ ಕೂಡ ನಮಗೆ ಅದರ ಆಸಕ್ತಿಯು ಕಡಿಮೆಯಾಗುವುದಿಲ್ಲ. ಹಾಗಾದರೆ ಈ ಆಸಕ್ತಿಯು ಕಡಿಮೆಯಾಗಬೇಕಾದರೆ ಯಾವ ಸಾಧನೆ ಮಾಡಬೇಕೆಂಬುದನ್ನು ವಿಚಾರ ಮಾಡುವುದು ಅವಶ್ಯವಿರುತ್ತದೆ. ನಮಗೆ ಪ್ರಪಂಚದ ಅವಶ್ಯಕತೆಯು ಎಷ್ಟು ಇರುತ್ತದೆ ಎಂದರೆ, ಒಬ್ಬ ಮನುಷ್ಯನು ಅಡ್ಡಾಡಲು ಹೋಗುವಾಗ ತನ್ನ ಕೈಯಲ್ಲಿ ಕೋಲನ್ನು ಹಿಡಿದುಕೊಳ್ಳುತ್ತಾನೆ. ಅವನು ಕೈಯಲ್ಲಿ ಕೋಲನ್ನು ಹಿಡಿದುಕೊಳ್ಳುವುದು ಭೂಷಣಕ್ಕಾಗಿ ಎಂದು ಯಾರೂ ಅನ್ನುವುದಿಲ್ಲ. ಅದರಂತೆ ಭಗವಂತನ ಕಡೆಗೆ ಹೋಗಲು ಪ್ರಪಂಚವೆಂಬ ಕೋಲಿನ ಅವಶ್ಯಕತೆ ಇರುತ್ತದೆ. ಈ ಪ್ರಪಂಚವನ್ನು ಮಾಡುತ್ತಿರುವಾಗ ಅದರ ಆಸಕ್ತಿಯು ಕಡಿಮೆಯಾಗಿ ಭಗವಂತನ ಪ್ರೇಮವು ಬರುವುದಕ್ಕಾಗಿ ಶಾಸ್ತ್ರಗಳು ಹಾಕಿಕೊಟ್ಟ ಬಂಧನಗಳನ್ನು ಪಾಲಿಸಬೇಕು.
ಅದಕ್ಕಾಗಿ ನಮ್ಮ ಆಚಾರ ವಿಚಾರ ಮತ್ತು ಉಚ್ಚಾರಗಳನ್ನು ನಿಯಂತ್ರಿಸಿಕೊಳ್ಳಬೇಕು. ನಾವು ನಮ್ಮ ಸಂಸ್ಕಾರಕ್ಕೆ ಅನುಸಾರವಾಗಿ ನಡೆದದ್ದಾದರೆ ನಿವೃತ್ತಿ ಮಾರ್ಗದಿಂದಲೇ ಹೋಗಬಹುದು. ಏಕೆಂದರೆ ನಮ್ಮ ಈ ಪ್ರವೃತ್ತಿಗಳೆಲ್ಲ ನಿವೃತ್ತಿ ಸ್ವರೂಪವೇ ಆಗಿರುತ್ತದೆ ಎಂಬುದು ಇದರಲ್ಲಿ ಸಂಶಯವಿಲ್ಲ. ನಾವು ಈಗ ಶ್ರೀರಾಮನ ಹೆಸರಿನಲ್ಲಿ ಪ್ರಪಂಚದ ವ್ಯವಸಾಯ ಪ್ರಾರಂಭಿಸೋಣ. ಅಂದರೆ ಲಾಭ ಹಾನಿಗಳು ಅವನಿಗೆ ಸಂಬಂಧಪಟ್ಟವುಗಳಾಗುತ್ತವೆ. ಪ್ರಪಂಚದಲ್ಲಿ ಸದಾಚಾರದಿಂದ ನಡೆಯಬೇಕು. ಸದಾಚಾರದ ಮೂಲವು ಸದಾಚಾರವು ಮೂಲ ತಳಹದಿಯೇ ಆಗಿರುತ್ತದೆ. ನೀತಿ ಧರ್ಮದ ಆಚರಣೆಯನ್ನು ಇಟ್ಟುಕೊಳ್ಳಬೇಕು. ನೀತಿ ಧರ್ಮದ ಬಂಧನಗಳು ತಮ್ಮ ವಿಚಾರಗಳನ್ನು ನಿಯಂತ್ರಿಸುವುದಕ್ಕಾಗಿಯೇ, ಅಂದರೆ ನೀತಿ ಧರ್ಮದ ಬಂಧನಗಳು ನಮ್ಮ ವಿಕಾರಗಳನ್ನು ನಿಯಂತ್ರಿಸುವುದಕ್ಕಾಗಿಯೇ ಇರುತ್ತವೆ. ನಮ್ಮ ವಿಚಾರಗಳು ಅತ್ಯಂತ ಪವಿತ್ರವಾಗಿರಬೇಕು. ಯಾರೊಡನೆಯೂ ದ್ವೇಷ ಮತ್ಸರ ಮಾಡಬಾರದು ಹಾಗೂ ಎರಡನೆಯವರ ಅಹಿತವನ್ನು ಚಿಂತಿಸಬಾರದು. ಉಚ್ಚಾರವನ್ನಂತೂ ಅತ್ಯಂತ ಎಚ್ಚರಿಕೆಯಿಂದ ಮಾಡಬೇಕು. ಯಾವಾಗಲೂ ಎಲ್ಲರೊಡನೆ ಮಧುರವಾದದ್ದನ್ನೇ ಮಾತನಾಡಬೇಕು. ಯಾವ ನಾಲಿಗೆಯಿಂದ ನಾವು ಭಗವಂತನ ನಾಮ ತೆಗೆದುಕೊಳ್ಳುತ್ತೇವೆಯೋ ಆ ನಾಲಿಗೆಯಿಂದ ಎರಡನೆಯವರ ಅಂತಃಕರಣವನ್ನು ಎಂದೂ ನೋಯಿಸದಿರುವ ಸಾವಧಾನತೆ ವಹಿಸಬೇಕು. ಯಾವ ನಾಲಿಗೆಯಿಂದ ನಾವು ಭಗವಂತನ ನಾಮ ತೆಗೆದುಕೊಳ್ಳುತ್ತೇವೆಯೋ ಆ ನಾಲಿಗೆಯಿಂದ ಎರಡನೆಯವರ ಅಂತಃಕರಣವನ್ನು ಎಂದೂ ನೋಯಿಸದಿರುವ ಸಾವಧಾನತೆ ವಹಿಸಬೇಕು. ಎರಡನೆಯವರ ಅಂತಃಕರಣವನ್ನು ನೋಯಿಸುತ್ತಿರುವಾಗ ಅವರ ಹೃದಯದಲ್ಲಿ ವಾಸ ಮಾಡಿದ ಭಗವಂತನನ್ನೇ ನೋಯಿಸುತ್ತಿರುತ್ತೇವೆ ಎಂದು ತಿಳಿದುಕೊಳ್ಳಬೇಕು. ನಾವು ಪ್ರಪಂಚದಲ್ಲಿಯ ನಮ್ಮ ಮನಸ್ಸನ್ನು ತೆಗೆದು ಭಗವಂತನ ಕಡೆಗೆ ಹಚ್ಚಬೇಕು. ಹೀಗೆ ಮಾಡುವುದರಲ್ಲಿಯೇ ಸಮಾಧಾನವಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.